ನಮಸ್ಕಾರ. ನಮ್ಮ ಜೊತೆಗೆ ಇವತ್ತು J M Srinath ಅವರಿದ್ದಾರೆ. ಅವ್ರನ್ನ ಇವತ್ತು ಪರಿಚಯ ಮಾಡ್ಕೊಳ್ಳೋಣ. ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ, ಅವರು ಬಿ ಇ ಪದವೀಧರರು. ಅವರು ಒಂದು ವಿಶಿಷ್ಟವಾದ ಕ್ಷೇತ್ರದಲ್ಲಿ ಒಂದು ಸ್ಕಿಲ್ಲನ್ನು ಗಳಿಸಿರುವಂಥದ್ದು. ಪ್ರಮುಖವಾಗಿ ಕಟ್ಟಡಗಳು, ವಾಣಿಜ್ಯ ಕಟ್ಟಡಗಳು, ಕೈಗಾರಿಕೆಗಳು, ಈ ರೀತಿ ಬೇರೆ ಬೇರೆ ಸಂಘ ಸಂಸ್ಥೆಗಳ ಗುಣಮಟ್ಟವನ್ನು ಸರ್ಟಿಫೈ ಮಾಡುವಂಥ ಒಂದು ವಿಶಿಷ್ಟವಾದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಈ ಒಂದು ಏನು ಅಕ್ರಿಡಿಟೆಡ್ ಒಬ್ಬ ಇಂಜಿನಿಯರ್ ಇದ್ದಾರೆ, ಈ ಥರ ಮಾಡೋದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ, ಇದರ ಗುಣಮಟ್ಟದಿಂದ ಯಾವ ರೀತಿ ಅದನ್ನು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಅಥವಾ ಬೇರೆಯವ್ರಿಗೆ ಪರಭಾರೆ ಮಾಡುವಂಥದ್ದು ಇರ್ಬೋದು, ಅದ್ರ ಮೇಲೆ ಬೇರೆ ಲೋನ್ ತೊಗೊಳ್ಳೋ ಅಂಥದ್ದು ಇರ್ಬೋದು, ಒಟ್ಟಾರೆ ಆ ಒಂದು ಕಟ್ಟಡ ಇರ್ಬೋದು ಅಥವಾ ಒಂದು ಎಕ್ವಿಪ್ಮೆಂಟ್ಸ್ ಇರ್ಬೋದು, ಅದರ ಒಂದು ಗುಣಮಟ್ಟವನ್ನು ಹೇಗೆ ನಿರ್ಧರಿಸ್ತಾರೆ ಮತ್ತು ಆ ಗುಣಮಟ್ಟವನ್ನು ನಿರ್ಧರಿಸೋದ್ರಿಂದ ಯಾವ ರೀತಿ ಅನುಕೂಲಗಳಾಗುತ್ತೆ ಅನ್ನುವಂಥದ್ರ ಬಗ್ಗೆ ನಮಗೆ ಸಂಕ್ಷಿಪ್ತವಾಗಿ ಅವರು ಇವತ್ತು ತಿಳಿಸ್ಕೊಡ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಮೊದಲನೇದಾಗಿ ಈ ಒಂದು ವಿಶಿಷ್ಟವಾದಂಥ ಕ್ಷೇತ್ರದಲ್ಲಿ ತಾವು ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹೌದು ಸರ್.
ಅಂದರೆ ಕಟ್ಟಡಗಳು, ವಾಣಿಜ್ಯ ಕಟ್ಟಡಗಳು, ಈ ಥರ ಫ್ಯಾಕ್ಟ್ರೀಸ್ಗೆ ನೀವು ಒಂದು ಗುಣಮಟ್ಟವನ್ನು ಸರ್ಟಿಫೈ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹ್ಞೂ ಹೌದು ಸರ್.
ಸೊ ಈ ಕ್ಷೇತ್ರವನ್ನು ಹೇಗೆ ಆಯ್ಕೆ ಮಾಡ್ಕೊಂಡ್ರಿ, ಇದಕ್ಕೆ ಪೂರಕವಾದಂಥ ಶಿಕ್ಷಣ ನಿಮಗೆ ಹೇಗೆ ಸಿಕ್ತು ಅನ್ನುವಂಥದ್ದು?
ಹ್ಞೂ ನಾನು ಮೂಲತಃ ಆ್ಯಕ್ಚುಲಿ ಇಂಜಿನಿಯರಿಂಗು ಮೈಸೂರು ಯೂನಿವರ್ಸಿಟಿಯಿಂದ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪಾಸ್ ಮಾಡಿರೋದು. ಅದಾದಮೇಲೆ ನಾನು ಕ್ಯಾಂಪಸ್ ಇಂಟರ್ವ್ಯೂ ಒಳಗೆ ಸೆಲೆಕ್ಟ್ ಆಗಿಬಿಟ್ಟು Aditya Birla group of companies Grasim Industries ಲಿಮಿಟೆಡಲ್ಲಿ graduate mechanical engineer ಟ್ರೈನಿಯಾಗಿ ಸೇರಿಕೊಂಡೆ. ಅಲ್ಲಿ ಒಳ್ಳೆ ಟ್ರೈನಿಂಗ್ ಪಟ್ ಪಡ್ಕೊಂಡು ನಾನು ಮೇಂಟೆನೆನ್ಸ್, ಮೆಕ್ಯಾನಿಕಲ್ ಮೇಂಟೆನೆನ್ಸಲ್ಲಿ ಎಲ್ಲ ಸೆಕ್ಷನ್ಗಳಲ್ಲಿ ಕೆಲಸ ಮಾಡಿ ಅಲ್ಲಿ ಸುಮಾರು ಮೂರು ಸಾವಿರ ಜನ ಕೆಲಸ ಮಾಡುವಂಥ ದೊಡ್ಡ ಕಂಪನಿ. ಅಲ್ಲಿ ನಾನು ನಾಲ್ಕು ವರ್ಷ ಮೇಂಟೆನೆನ್ಸಲ್ಲಿ ಕೆಲಸ ಮಾಡಿಕೊಂಡು ಒಳ್ಳೆ ಎಕ್ಸ್ಪೀರಿಯೆನ್ಸು, ಎಕ್ಸ್ಪೋಜರ್ ತೊಗೊಂಡು ಅಲ್ಲಿಂದ ಮುಂದೆ ಮೂಲತಃ ಮತ್ತೆ ಗ್ರಾಸಿಮ್ ಇಂಡಸ್ಟ್ರೀಸಲ್ಲೇ ಕ್ವಾಲಿಟಿ ಮ್ಯಾನೇಜ್ಮೆಂಟ್ ಸಿಸ್ಟಮ್ಸ್ ಅಂತ I S O nine thousand one, I S O fourteen thousand one, I S O forty five thousand ಒಂದು ಇಂಪ್ಲಿಮೆಂಟೇಷನ್ಗೆ ನೈನ್ಟೀನ್ ನೈಂಟಿ ಫೋರಲ್ಲಿ ನಾನು ಕೋರ್ ಕಮಿಟಿ ಮೆಂಬರ್ ಆಗಿ ಸೆಲೆಕ್ಟ್ ಆಗಿಬಿಟ್ಟು ಅದನ್ನು ಆ ಕಂಪನಿಗೆ ಪೂರಾ ಇಂಡಿಯಾ, ಭಾರತ ದೇಶದಲ್ಲಿ ನಮ್ಮದು ಎಂಟನೇ ಕಂಪ್ನಿಯಾಗಿ ಸರ್ಟಿಫಿಕೇಷನ್ ಆಗಿ ನಾನು ಕೋರ್ ಕಮಿಟಿ ಮೆಂಬರ್ ಆಗಿ ಹೆಮ್ಮೆಯಾಗಿ ಹೆಮ್ಮೆಯಿಂದ ಹೇಳುತ್ತೇನೆ. ಆಮೇಲೆ ಅಲ್ಲೇ ಗ್ರಾಸಿಮ್ ಇಂಡಸ್ಟ್ರೀಸಲ್ಲೇ ಕಂಟಿನ್ಯೂ ಮಾಡಿ ಎರಡು ಸಾವಿರದ ಇಸ್ವಿಯವರೆಗೂ ಹನ್ನೆರಡು ವರ್ಷಗಳು ಸತತವಾಗಿ ಕೆಲಸ ಮಾಡಿ, ಅಲ್ಲಿಂದ ನಾನು ರಿಸೈನ್ ಮಾಡಿ ಆಮೇಲೆ ಕೋಕಾ ಕೋಲಾ ಇಂಡಿಯಾಗೆ ಬಂದೆ. ಅಲ್ಲಿ ಕೋಕಾ ಕೋಲಾ ಇಂಡಿಯಲ್ಲಿ ನಾನು ಸಪ್ಲೈ ಚೈನ್ ಮ್ಯಾನೇಜರ್ ಕರ್ನಾಟಕದಲ್ಲಿ ಇದಕ್ಕೆ ಅಪಾಯಿಂಟ್ ಆಗಿ ಬೆಂಗಳೂರಲ್ಲಿ ಹೆಡ್ ಆಫೀಸಲ್ಲಿ ಇದ್ದೆ. ಆಮೇಲೆ ನನ್ನ ಒಳ್ಳೆ ಒಂದು ಪರ್ಫಾರ್ಮೆನ್ಸನ್ನು ನೋಡಿಕೊಂಡು ನನಗೆ ಪ್ರಮೋಷನ್ ಕೊಟ್ಬಿಟ್ಟು ಕೋಲ್ಕತ್ತಾಗೆ ಟ್ರಾನ್ಸ್ಫರ್ ಮಾಡಿದ್ರು ಕೋಕಾ ಕೋಲಾ ಇಂಡಿಯಾ ಒಳಗೆ. ಅದರಲ್ಲಿ ಪ್ರಾಬ್ಲಮ್ಮು ನನಗೆ ಏನಾಯಿತು, ನಾನು ಮೂಲತಃ ಬೆಂಗಳೂರವರು ಇರೋದ್ರಿಂದ ನಮ್ಮ ಒಂದು ಫ್ಯಾಮ್ಲಿ ಒಂದು ಕನ್ಸ್ಟ್ರೆಂಟ್ಸಿಂದ ನಾನು ಆ ಟ್ರಾನ್ಸ್ಫರು ಮತ್ತು ಪ್ರಮೋಷನ್ ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿ ನಾನು ಕೋಕಾ ಕೋಲಾ ಇಂಡಿಯಲ್ಲಿ ರಿಸೈನ್ ಮಾಡಿ ಮತ್ತು ಮುಂದೆ ಇದು ಮಾಡಿಕೊಂಡು ನಂದು ಲೈನ್ ಚೇಂಜ್ ಆಗಿ ನಾನು ಕನ್ಸ್ಟ್ರಕ್ಷನ್ನು ಮತ್ತು ಇನ್ಫ್ರಾಸ್ಟ್ರಕ್ಚರ್ ಇಂಡಸ್ಟ್ರಿ ಒಳಗೆ ಸೇರಿಕೊಂಡೆ. ನಾನು ಪ್ರೆಸ್ಟೀಜ್ ಗ್ರೂಪ್ ಆಫ್ ಕನ್ಸ್ಟ್ರಕ್ಷನ್ಸಲ್ಲಿ ನಾಲ್ಕು ವರ್ಷ ಕೆಲಸ ಮಾಡಿದೆ. ಅಲ್ಲಿ ನಾನು procurement, contracts management, supply chain management, logistics, plant and machinery, facilities, coordination ಎಲ್ಲ ಹ್ಯಾಂಡಲ್ ಮಾಡ್ತಾಯಿದ್ದೆ. ಅದರಿಂದ ಮತ್ತೆ ನೆಕ್ಸ್ಟು ಪ್ರಾಜೆಕ್ಟ್ ವರ್ಕ್ ಅಂತೇಳಿ ನಾನು ಪ್ರಮೋಷನ್ ತೊಗೊಂಡು ಶೋಭಾ ಡೆವಲಪರ್ಸ್ ಅಂತ ಒಂದು ದೊಡ್ಡ ಸಂಸ್ಥೆಗೆ ಜಾಯ್ನ್ ಆಗಿ ಜನರಲ್ ಮ್ಯಾನೇಜರ್ ಆಗಿ ಸೇರಿಕೊಂಡೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹನ್ನೊಂದರವರೆಗೂ ಅಲ್ಲೇ ಕೆಲಸ ಮಾಡಿ ನಾನು ಒಳ್ಳೆ ಎಕ್ಸ್ಪೀ ಎಕ್ಸ್ಪೀರಿಯನ್ಸ್ ತೊಗೊಂಡು ಇನ್ನೊಂದು ಕಂಪ್ನಿ ಎಮ್ ಫಾರ್ ಅಂತ ಮಲ್ಟಿನ್ಯಾಷನಲ್ ಕಂಪ್ನಿ ಒಳಗೆ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹದಿನೈದವರೆಗೂ ಕೆಲಸ ಮಾಡಿ ಕಾರ್ಪೊರೇಟಲ್ಲಿ ಟೋಟ್ಲ್ ಇಪ್ಪತ್ತೇಳು ವರ್ಷ ಸರ್ವಿಸ್ ಮಾಡಿ ಕಾರ್ಪೊರೇಟ್ ಇದರಲ್ಲಿ ನಂದು ಸ್ವಂತ ಒಂದು ಎಕ್ಸ್ಪೀರಿಯನ್ಸಿಂದ ಈ ಉದ್ಯೋಗಕ್ಕೆ ಬಂದು, ಯಾಕಂದರೆ ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿರೋದ್ರಿಂದ ನನಗೆ ಇಪ್ಪತ್ತೇಳು ವರ್ಷದ corporate experience, maintenance, supply chain management, materials management, sourcing, vendor development, global sourcing, contracts management ಎಲ್ಲ ಒಂದು ಏರಿಯಾದ್ರಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಇದ್ದಿದ್ದರಿಂದ ನಾನು ನನ್ನ ಸ್ವಂತಹ ಕನ್ಸಲ್ಟೆನ್ಸಿ ಓಪನ್ ಮಾಡಿಕೊಂಡೆ ಎರಡು ಸಾವಿರದ ಹದಿನಾರು ಹದಿನಾರರಲ್ಲಿ. ಆವಾಗ ನಾನು ಎಲ್ಲ ಥರದ ಲೈಸೆನ್ಸ್ಗಳನ್ನ ತೊಗೊಂಡೆ. ಒಂದು Government of India Institution of Valuers New Delhi ಅಂತ, ಅಲ್ಲಿ ನಾನು ಅಪ್ಲೈ ಮಾಡಿಕೊಂಡು ವ್ಯಾಲ್ಯೂಯೇಷನ್ ಪದವಿಯನ್ನು ಸಂಪಾದಿಸ್ಕೊಂಡೆ. ಅದರಲ್ಲಿ ಏನು ಅಂತ ಹೇಳಿದ್ರೆ valuation of land and building, valuation of plant and machinery. ಇವುದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ valuation of land and building ಒಳಗೆ ನಾವು ಯಾರಾದರ ಸಂಸ್ಥೆಗಳಿಗೆ ಅಥವಾ ಯಾವ್ದಾರ ಕಂಪ್ನಿಗಳಿಗೆ ಅಥವಾ ಯಾವ್ದಾರ ಇಂಡಿವಿಜುವಲ್ಸ್ಗೆ ವ್ಯಾಲ್ಯೂಯೇಷನ್ಸ್ ದೊರಕಿಸಿ ಕೊಡ್ತೀವಿ. ಯಾವುದಕ್ಕೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಪರ್ಪಸ್ಗಾಗಿರ್ಬೋದು, ಇಲ್ಲಾಂದರೆ ಕ್ಯಾಪಿಟಲ್ ಗೇನ್ಸ್ಗಾಗಿರ್ಬೋದು, ಇಲ್ಲ ಲಾಸ್ಗಾಗಿರ್ಬೋದು, ಇಲ್ಲ ಬಿಸ್ನೆಸ್ ವ್ಯಾಲ್ಯೂಯೇಷನ್ ಆಗಿರ್ಬೋದು, ಎಲ್ಲನೂ ಒಂದು ಅನುಕೂಲ ಮಾಡಿಕೊಡ್ತೀವಿ.
ಸರ್, ಇದ್ರ ಜೊತೆಗೆ ಈ ರೀತಿ ಮಾಡೋದಕ್ಕೆ ಅಂದರೆ ಈಗ ವ್ಯಾಲ್ಯೂಯೇಷನ್ ಮಾಡೋ ಒಂದು ನಿಮ್ಗೇನು ಸ್ಕಿಲ್ ಇದೆ, ಇದಕ್ಕಾಗಿ ಪರ್ಟಿಕ್ಯುಲರ್ ಏನಾದರೂ ಟ್ರೈನಿಂಗು ಅಥವಾ ಏನಾದರೂ ಅದು ನೀವೇನಾದರೂ ಮತ್ತೆ ನೀವೇನಾದರೂ ಸರ್ಟಿಫಿಕೇಟ್ ಕೋರ್ಸ್ ಏನಾದರೂ ಮಾಡಬೇಕಾ?
ಹಾಂ ಹೌದು ಸರ್. ಹೌದು, ಎಲ್ಲದಕ್ಕೂ. ಹೌದು, ಅದರಲ್ಲಿ ಮಾಡಿಕೊಂಡು ಇದು ಮಾಡಬೇಕಾಗುತ್ತೆ. ಆಮೇಲೆ ಇನ್ಕಮ್ ಟ್ಯಾಕ್ಸ್ಗೆನ ಆ್ಯಂಡ್ ವೆಲ್ತ್ ಟ್ಯಾಕ್ಸ್ ಅಂತ ಇದೆ. ಅದರಲ್ಲೂ ತರ್ಟಿ ಫೋರ್ ಎ ಬಿ ಅಂತ ಸೆಕ್ಷನ್ ಬರುತ್ತೆ. ಅದರಲ್ಲೂ ನಾವು ಅದನ್ನು ಇದು ಮಾಡಿಕೊಂಡು ಇನ್ಕಮ್ ಟ್ಯಾಕ್ಸ್ ಎಕ್ಸಾಮ್ ಪಾಸ್ ಮಾಡಿಕೊಂಡು ಅದನ್ನು ನಾವು ಸರ್ಟಿಫಿಕೇಷನು, ಇಂಟರ್ವ್ಯೂಸ್ ಎಲ್ಲ ಪಾಸ್ ಮಾಡಿ ತಗೋಬೇಕಾಗುತ್ತೆ.
ಅಂದರೆ ನೀವು ಇವೆಲ್ಲ ಈಗ ಶೋಭಾ ಡೆವಲಪರ್ಸ್ ಇರ್ಬೋದು, ಗ್ರಾಸಿಮ್, ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಅದಾದಮೇಲೆ ನೀವು ಈ ಕೋರ್ಸ್ ಮಾಡಿದ್ದು.
ಹೌದು ಹೌದು.
ಅವಾಗ ನಿಮ್ಗೆ ಏಜ್ ಎಷ್ಟಾಗಿತ್ತು? ಅದನ್ನೆಲ್ಲ ಮಾಡೋದಕ್ಕೆ ನಿಮ್ಗೆ ಮತ್ತೆ ಸ್ಟಡಿ ಮಾಡೋದಕ್ಕೆ ಅದಕ್ಕೆಲ್ಲ ಹೇಗೆ?
ನನಗೆ ನಾನು ಕಾರ್ಪೊರೇಟ್ ಬ್ಯಾಕ್ಗ್ರೌಂಡ್ ಬಿಟ್ಟಾಗ ನನಗೆ ನಲವತ್ತೇಳು ವರ್ಷ ವಯಸ್ಸು. ಇವಾಗ ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ನನಗೆ ಇವಾಗ ಐವತ್ತೇಳು ವರ್ಷ. ಸೊ ಇವಾಗ
ಅದಕ್ಕೆ ಈಗ ಹೆಂಗೆ ಟ್ರಾನ್ಸ್ಫಾರ್ಮೇಶನ್ ಆಯ್ತು ನಿಮ್ಮಲ್ಲಿ?
ಹಾ.
ಅವಾಗ ಈ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕಾದ್ರೆ ನಿಮ್ಗೆ ಯಾವ ರೀತಿ ಏನಾದರೂ ತೊಂದರೆ ಅನ್ನಿಸ್ತಾ, ಹೊಸದು ಕಲಿಯೋದಕ್ಕೆ, ಹೊಸ ಫೀಲ್ಡ್ ಅನ್ನು ಆಯ್ಕೆ ಮಾಡಿ?
ಇಲ್ಲ, ನನಗೆ ತುಂಬ ಖುಷಿಯಿಂದಾನೇ ನಾನು ಒಂದು ಆ ಆ ಒಂದು ಆ, ನಂದು ಪ್ರೊಫೆಷ್ನಲ್ ಕಾರ್ಪೊರೇಟ್ ಕೆರಿಯರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ನಾನು ಒಂದು ಒಳ್ಳೆ ಚಿಕ್ಕ ವಯಸ್ಸಲ್ಲೇ ತುಂಬ ಸಾಧನೆ ಮಾಡಿಕೊಂಡು ಒಂದು ಒಳ್ಳೆ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಪದವಿಯವರೆಗೂ ಬಂದು, ಆಮೇಲೆ ನನಗೆ ಅನಿಸ್ತು, ನಾನು ನನ್ನದೇ ಆದ ಒಂದು ಸ್ವಂತ ಮಾಡಿಕೊಂಡು ನಾನು ನಾನೇ ನಂದು ಕ- ನಂದು ಒಂದು ಕ್ರೆಡೆನ್ಷಿಯಲ್ಸ್ ನಾನು ಬೆಳೆಸ್ಕೋಬೇಕು, ಪ್ರೊಫೆಷ್ನಲಿ, ಪರ್ಸ್ನಲಿ ಒಂದು ನನ್ನದೇ ಸ್ವಂತ ಐಡೆಂಟಿಟಿ ಇರಬೇಕು ಅಂತ ನಾನು ನಂದು consultancy S J M associates ಅಂತ ಸ್ಟಾರ್ಟ್ ಮಾಡಿಕೊಂಡೆ. ನನ್ನ ಜೊತೆಗೆ ಇನ್ನು ಐದು ಜನ ಇದ್ದಾರೆ ನನ್ನ ಜೊತೆಗೆ. ಎಲ್ಲರೂ ಸೀನಿಯರ್ ಕನ್ಸಲ್ಟೆಂಟ್ಸೇನೆ. ಅವರು ಇಂಜಿನಿಯರಿಂಗ್ ಇಂಡಸ್ಟ್ರಿ ಒಳಗೆ ಕೆಲಸ ಮಾಡಿದವರು.
ನಿಮ್ಮ ಈಗ ಕಾರ್ಯವ್ಯಾಪ್ತಿ ಅಂದ್ರೆ ಬರೀ ಕರ್ನಾಟಕದಲ್ಲಿ ಮಾಡ್ತೀರಾ ಅಥವಾ ಆಲ್ ಓವರ್ ಇಂಡಿಯಾನ ಅಥವಾ ಔಟ್ಸೈಡ್?
ನಾನು ಆ, ಇದ್ರದ್ದು ಸರ್ಟಿಫಿಕೇಶನ್ ಯಾವುದು ನಾನು ಗೌರ್ಮೆಂಟ್ ಆಫ್ ಕರ್ನಾಟಕದು ಯಾವುದು ಲೈಸೆನ್ಸ್ ತೊಗೊಂಡಿದ್ದೀನೋ, ಈ ಥರ ಈಗ ವ್ಯಾಲಿಡೇಷನ್ನು, ಕ್ಯಾಲಿಬ್ರೇಷನ್ನು ಆಫ್ ಮಷಿನರೀಸು ಅಥವಾ ಪ್ರೆಷರ್ ವೆಸಲ್ಸು ಅಥವಾ ಆ ಥರದ್ದು ಯಾವ್ದಾರ ಇದ್ದರೆ ಮಾತ್ರ ಕರ್ನಾಟಕ ವ್ಯಾಪ್ತಿಗೆ ಮಾತ್ರ ಇರೋದು ನಂದು. ಮಿಕ್ಕಿದ್ದು ವ್ಯಾಲ್ಯೂಯೇಷನ್ಸು ಮತ್ತು ಇದಕ್ಕೆ land and building, chartered engineer certifications ಅದೆಲ್ಲ ಆಲ್ ಇಂಡಿಯಾ ಬೇಸಿಸಲ್ಲಿ ಮಾಡ್ತೀವಿ ನಾವು. ಹಾಂ.
ಸೊ ಇದು ಈ ರೀತಿ ವ್ಯಾಲಿಡೇಷನ್ ಮಾಡೋದ್ರಿಂದ ನೀವು ಹೇಳಿದ್ರಿ ಆ, ಕ- ಅದಕ್ಕೆ ಲೋನು, ಇನ್ಕಮ್ ಟ್ಯಾಕ್ಸ್ ಇದಕ್ಕೆ ಅನುಕೂಲ ಆಗುತ್ತೆ ಅಂತ.
ಹಾಂ ಹೌದು.
ಇದ್ರ ಜೊತೆಗೆ ಆ, ಇದು ಹಿಂದಿನ ದಿನಗಳಲ್ಲಿ ಇರಲಿಲ್ಲ.
ಹಾಂ. ಹಾ.
ಇತ್ತೀಚೆಗೆ ಇದು ಬಹಳ ಪಾಪ್ಯುಲರ್ ಆಗ್ತಾ ಇದೆ, ಕಂಪಲ್ಸರಿನೂ ಆಗ್ತಾ ಇದೆ.
ಹೌದು.
ಸೊ ಇದರಿಂದ ಈ ಕ- ಸರ್ಕಾರಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೆ ಮತ್ತು ಈಗಾಗಲೇ ಈ ರೀತಿ ಒಂದು ಬಿಸ್ನೆಸ್ ಅನ್ನು ಮಾಡ್ತಾ ಇರೋರಿಗೆ ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಹಾಂ ಅದು-
ಮತ್ತೆ ಇದ್ರ ಚಾರ್ಜಸ್ ಎಲ್ಲ ಹೇಗಿರುತ್ತೆ? ಈಗ ಇದೆಲ್ಲ ಮಾಡೋದಕ್ಕೆ ಏನೊಂದು ಮಾನದಂಡ ಅಂತ ನಾವು ಹೇಳ್ತೀವಿ, ಮೆಜರಿಂಗ್ ರಾಡ್.
ಇದಕ್ಕೆಲ್ಲ ಹೌದು.
ನೀವು ಯಾವ್ದು ಏನು ಒಂದು ಅದನ್ನ ಬಳಸ್ತೀರಾ?
ಅದು ಸ್ಕೋಪ್ ಆಫ್ ವರ್ಕ್ ಮೇಲೆ ಡಿಪೆಂಡ್ ಆಗ್ತದೆ. ಸೇ ಫಾರ್ ಎಕ್ಸಾಂಪಲ್, ಈಗ ಒಂದು ಇಂಡಿವಿಜುವಲ್ ಕಟ್ಟಡ ಬೇಗ ವ್ಯಾಲ್ಯೂಯೇಷನ್ ಬೇಕು ಅಂತ ಇಟ್ಕೊಳ್ಳಿ. ಅದಕ್ಕೆ ನಾವು ಏನು ಬೇಕಾಗುತ್ತೆ ಅಂತ ಹೇಳಿದ್ರೆ, ಒಂದು ಫಾರ್ಟಿ ಸಿಕ್ಸ್ಟಿ ಸೈಟು ಇಲ್ಲಿ ಇರೋದನ್ನ ಮನೆ ವ್ಯಾಲ್ಯೂಯೇಷನ್ ಮಾಡ್ಕೋಬೇಕು, ಇಲ್ಲ ಬರೀ ಖಾಲಿ ಸೈಟ್ ವ್ಯಾಲ್ಯೂಯೇಷನ್ ಮಾಡ್ಕೊಡ್ಬೇಕು ಅಂತ ಅನ್ಕೊಳ್ಳಿ. ಆವಾಗ ನಾವು ಏನು ಕೇಳ್ತೀವಿ, ಅದೆಲ್ಲ ವ್ಯಾಲ್ಯೂಯೇಷನ್ಗೆ ಇದು ಅವ್ರಿಗೆ ಕಸ್ಟಮರ್ಗೂ ಹೆಲ್ಪ್ ಆಗುತ್ತೆ, ಬೈಯರ್ಗೂ ಹೆಲ್ಪ್ ಆಗುತ್ತೆ. ನಾವು ಏನಂತ ಹೇಳಿದ್ರೆ ಫೇರ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಕೊಡ್ತೀವಿ.
ಇವಾಗ ಕೆಲವ್ರು ಏನು ಮಾಡ್ತಾರೆ, ರಿಯಲ್ ಎಸ್ಟೇಟ್ ವ್ಯಾಲ್ಯೂಯೇಷನ್ ಅಂತ ಬರುತ್ತೆ.
ಹ್ಞೂ
ರಿಯಲ್ ಎಸ್ಟೇಟ್ ವ್ಯಾಲ್ಯೂಯೇಷನಲ್ಲಿ ಏನಾಗುತ್ತೆ, ಸುಮ್ಮನೆ ಒಂದು ಆ, ಅದು ಆ ಮಾರ್ಕೆಟಲ್ಲಿ ಸುಮ್ಮನೆ ಈ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಏನು ಮಾಡ್ತಾರೆ, ಓಡಾಡ್ತಾ ಇರ್ತಾರೆ, ಅವರೊಂದು ಪ್ರೈಸ್ ಫಿಕ್ಸ್ ಮಾಡಿಕೊಡ್ತಾರೆ, ಇಷ್ಟು ನಡೀತಾ ಇದೆ, ಅದು ಅಷ್ಟು ನಡೀತಾ ಇದೆ ಅಂತ.
ಹ್ಞೂ
ಅದು ನೋಷನಲ್ ಆಗಿಬಿಡುತ್ತೆ.
ಹ್ಞೂ
ಅದು ಆ್ಯಕ್ಚುಲಿ ಫೇರ್ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಆಗಲ್ಲ.
ಹ್ಞೂ
ನಮ್ಮಂಥವ್ರು, ನಾವು ಎಕ್ಸ್ಪೀರಿಯನ್ಸ್ ಇರೋರು ಅದನ್ನೆಲ್ಲ ಸ್ಟಡಿ ಮಾಡಿ, ಕಂಪ್ಲೀಟಾಗಿ ಮಾರ್ಕೆಟ್ ಸ್ಟಡಿ ಮಾಡಿ, ಎಸ್ ಆರ್ ರೇಟ್ಸ್ ತೊಗೊಂಡು, ಇದ್ರದ್ದು ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಸ್ಟಡಿ ಮಾಡಿ, ಹಿಂದ್ಗಡೆ ಮೂಲತಃ ಪರ್ಚೇಸ್ ಮಾಡಿದ್ದು ಪ್ರೈಸ್ ಏನಿತ್ತು, ಇವಾಗ ಎಕ್ಸಿಸ್ಟಿಂಗ್ ಏನು ವ್ಯಾಲ್ಯೂ ಇದೆ, ಅದನ್ನೆಲ್ಲ ಸೈಂಟಿಫಿಕ್ ವೇ ಒಳಗೆ ನಾವು ಆ, ಇದು ಮಾಡಿ ವ್ಯಾಲ್ಯೂಯೇಷನ್ನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾವು ಸಿಸ್ಟಮ್ಯಾಟಿಕ್ ಆಗಿ ಎಲ್ಲ ಡಾಕ್ಯುಮೆಂಟೇಷನ್ನು ತರಿಸ್ಕೊತೀವಿ. ಫಾರ್ ಎಕ್ಸಾಂಪಲ್ಲು, ಆ ಪ್ರಾಪರ್ಟಿದು ಯಾವಾಗ ಕನ್ಸ್ಟ್ರಕ್ಷನ್ ಆಗಿರೋದು, ಸೇಲ್ ಡೀಡ್ ಕಾಪಿ, ಬ ಡ್ರಾಯಿಂಗ್ಸು, ಆಮೇಲೆ ಇದು ಆ, ಖಾತಾ ಅಪ್ ಟು ಡೇಟ್ ಇದೆಯಾ, ಎನ್ಕರಮ್ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್ ಕರೆಕ್ಟ್ ಆಗಿದೆಯಾ, ಪ್ರಾಪರ್ಟಿ ಟ್ಯಾಕ್ಸ್ ಕರೆಕ್ಟಾಗಿ ಪೇ ಮಾಡಿದಾರಾ, ಆಮೇಲೆ ಆ, ಇದ್ರದ್ದು ಏನದು ಆ, ಅದ್ರದ್ದು ಆ, ಏನೇನು ಡಿಪ್ರಿಸಿಯೇಷನ್ ಎಷ್ಟು ಇದಾಗಿದೆ, ಎಷ್ಟು ವರ್ಷದ ಇದಾಗಿದೆ, ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿ.
ಹ್ಞೂ ಹ್ಞೂ ಸೊ ಅದ್ರ ಜೊತೆಗೆ ಕನ್ಸ್ಟ್ರಕ್ಷನ್ ಕ್ವಾಲಿಟಿನೂ ನೋಡ್ತಾರೆ.
ಹೌದು, ಎಲ್ಲನೂ ಚೆಕ್ ಮಾಡಿಕೊಂಡು ನಾವು ಬೇಕಿದ್ರೆ ಎಲ್ಲ ಸರ್ಟಿಫೈ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ ಈಗ ಸಾಮಾನ್ಯವಾಗಿ ನೋಡೋದಕ್ಕೂ ನೀವು ನೋಡೋದಕ್ಕೂ ಏನು ವ್ಯತ್ಯಾಸ ಇರುತ್ತೆ? ಅದಕ್ಕೇನಾದರೂ ಟೆಸ್ಟ್ಗಳಂತ ಇರುತ್ತಲ್ಲ, ಆ ಟೆಸ್ಟ್ಗಳು ಹೆಂಗಿರುತ್ತೆ?
ಹೌದು, ಅದಕ್ಕೆ
ಅದೇನು ಕೆಮಿಕಲ್ಸ್ ಯೂಸ್ ಮಾಡ್ತೀರಾ ಅಥವಾ ಏನು, ಯಾವ ಥರ ಅದು?
ಹೌದು, ಅದಕ್ಕೆ ಹೌದು, ಅದು ಆ ಥರ. ಅದಕ್ಕೆ ಫಾರ್ ಎಕ್ಸಾಂಪಲ್ ಈಗ ಫೌಂಡೇಶನ್ ಟೆಸ್ಟ್ ಮಾಡಬೇಕು ಅಂದರೆ ಅದಕ್ಕೆ ಒಂದು ಸಪ್ರೇಟ್ ಇನ್ಸ್ಟ್ರೂಮೆಂಟ್ ಇರುತ್ತೆ.
ಹ್ಞೂ ಹ್ಞೂ
ಎನ್ ಡಿ ಟಿ ಟೆಸ್ಟ್ ಅಂತ ಕರಿತೀವಿ ಅದನ್ನು, ನಾನ್ ಡಿಸ್ಟ್ರಕ್ಟಿವ್ ಟೆಸ್ಟಿಂಗ್ ಅಂತ ಕರಿತೀವಿ.
ಹ್ಞೂ
ಇಲ್ಲಾಂದರೆ ಅದ್ರ strength of the foundation check ಮಾಡೋದಕ್ಕೆ ಅದಕ್ಕೆ ಸಪ್ರೇಟ್ ಇನ್ಸ್ಟ್ರೂಮೆಂಟ್ಸ್ ಇರ್ತವೆ.
ಹ್ಞೂ
ಆಮೇಲೆ ರೂಫಿಂಗು ಸ್ಟ್ರಕ್ಚರಲ್ ಕ್ವಾಲಿಟಿ ಬೇಕು ಅಂದರೆ ಕೋರ್ ಕಟ್ಟಿಂಗ್ ಮಾಡಿಬಿಟ್ಟು ಕೋರ್ ಇದು ಬ್ಲಾಕ್ಸ್ ತೊಗೊಂಡು ಅದನ್ನು ಟೆಸ್ಟ್ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ಕ್ವಾಲಿಟಿ ಕಂಟ್ರೋಲ್ ಎಲ್ಲ ಟೆಸ್ಟ್ ಮಾಡಿ, ಆಮೇಲೆ ಏನೇನು ಮೆಟೀರಿಯಲ್ಸ್ ಯೂಸ್ ಮಾಡಿದ್ರು ಅದರದ್ದೆಲ್ಲ ನಾವು ಇನ್ವೆಂಟ್ರಿ ಚೆಕ್ ಮಾಡಿಕೊಂಡು ಅದ್ರ ಮೇಲೆ ನಾವು ಬೇಸಿಸ್ ಮೇಲೆ ನಾವು ರಿಪೋರ್ಟ್ ಕೊಡ್ತೀವಿ.
ಹ್ಞೂ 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 ಸೊ ಇದು ಇನ್ನೊಂದು ಭಾಳ ಇದು ಸ್- ಒಂದು ಕ್ಯೂರಿಯಾಸಿಟಿ ಇರುವಂಥ ಸಬ್ಜೆಕ್ಟ್ ಆಗಿರೋದ್ರಿಂದ ಈ ಸರ್ಕಾರ ಕೈಗೊಳ್ಳುವಂಥ ಸ ಆ, ಏನು ಕಾಮಗಾರಿಗಳು ಅಂತ ನಾವೇನು ಹೇಳ್ತೀವಿ ಸರ್, ಗೌರ್ಮೆಂಟೇ ತುಂಬ ಪ್ರೊಜೆಕ್ಟ್ಸ್ ಮಾಡುತ್ತೆ.
ಹ್ಞೂ ಹೌದು. ಹೌದು.
ಗೌರ್ಮೆಂಟು ಅನೇಕ ಬಿಲ್ಡಿಂಗ್ ಕಟ್ಟುತ್ತೆ, ರಸ್ತೆಗಳನ್ನು ಮಾಡುತ್ತೆ, ಸೇತುವೆಗಳನ್ನು ಕಟ್ಟುತ್ತೆ, ಫ್ಲೈಓವರ್ಸ್ ಮಾಡುತ್ತೆ, ಅಂಡರ್ ಪಾಸ್ ಮಾಡುತ್ತೆ.
ಹೌದು. ಹ್ಞೂ ಹ್ಞೂ
ಸೊ ಇದರ ಗುಣಮಟ್ಟನೂ ಕೂಡ ಆ, ನೀವು ಸರ್ಟಿಫೈ ಮಾಡೋದಕ್ಕೆ ನಿಮ್ಗೆ ಅವಕಾಶ ಸಿಗುತ್ತಾ?
ಹ್ಞೂ
ಅದನ್ನ ಯಾವ ಕಡೆ ಮಾಡಿಸ್ತಾರೆ?
ಅದು ಆ, ಅದಕ್ಕೆಲ್ಲ ಏನಾಗುತ್ತೆ, ಅದು ಥರ್ಡ್ ಪಾರ್ಟಿ ಏನೋ ಕನ್ಸಲ್ಟೆಂಟ್ಸ್ ಅಂತ ಬ- ಆಚೆಯಿಂದ ಅಪಾಯಿಂಟ್ ಮಾಡ್ತಾರೆ ಅವರು ಮಲ್ಟಿನ್ಯಾಷನಲ್ ಕಂಪ್ನೀಸ್ಗೆ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಿಗೆ ಇನ್ಫ್ರಾಸ್ಟ್ರಕ್ಚರು ಅದಕ್ಕೆಲ್ಲ ಥರ್ಡ್ ಪಾರ್ಟಿ ಕನ್ಸಲ್ಟೆಂಟ್ಸ್ ಅಂತೇಳಿ ಅವರು ಮಲ್ಟಿನ್ಯಾಷನಲ್ ಕಂಪ್ನೀಸು ಫಾರಿನ್ ಕನ್ಸಲ್ಟೆಂಟ್ಸ್ನ ಅಳವಡಿಸ್ಕೊತಾರೆ.
ಹ್ಞೂ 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 ಹ್ಞೂ
ಅಷ್ಟರ ಮಟ್ಟಿಗೆ ಚಿಕ್ಕ ಚಿಕ್ಕ ಮಟ್ಟದ ಇದರಲ್ಲಿ ಇತ್ತು ಅಂದರೆ ನಮ್ಮಂಥ ಕನ್ಸಲ್ಟೆಂಟ್ಸ್ನ ಇದು ಮಾಡ್ತಾರೆ.
ಅಂದರೆ ಈಗ ನೀವು ಸ್ಮಾಲ್ ಸ್ಕೇಲ್ ಪ್ರಾಜೆಕ್ಟ್ಸ್ ಇದ್ದಾಗ ನೀವು ಸರ್ಟಿಫೈ ಮಾಡ್ತೀರಾ.
ಆ ನಮ್ಮ ನಾವು ಮಾಡ್ಕೊಡ್ತೀವಿ.
ಈಗ ಅವರು ಫಾರ್ ಎಕ್ಸಾಂಪಲ್ ಕಾಂಟ್ರಾಕ್ಟರ್ ಇರ್ತಾರೆ, ಅವರು ಪ್ರೈವೇಟ್ ಕಾಂಟ್ರಾಕ್ಟರ್ಸು, ಸೊ ಅವ್ರಿಗೆ ಬಿಲ್ ಪೇ ಮಾಡ್ಬೇಕು ಸರ್ಕಾರ.
ಹಾಂ ಅಂತ ಆವಾಗ ನಮ್ಮ ಹೌದು ಹೌದು ಹೌದು
ಸೊ ನೀವು ಸರ್ಟಿಫೈ ಮಾಡಿದ ಮೇಲೆ ಅವರು ಪೇ ಮಾಡ್ತಾರೆ. ಸೊ ಅದು ಕೂಡ ಅನುಕೂಲ ಆಗುತ್ತೆ. ಅವಾಗ ನೀವು ಗುಣಮಟ್ಟವನ್ನು, ಸ್ಟ್ಯಾಂಡರ್ಡ್ಸು ನೀವು ಸರ್ಟಿಫೈ ಮಾಡ್ತೀರ.
ಹೌದು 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 ಹ್ಞೂ
ಸೊ ಇದ್ರ ಜೊತೆಗೆ ಈ ಕ್ಷೇತ್ರದಲ್ಲಿ, ಅಂದರೆ ಈ ನೀವೇನು ವ್ಯಾಲಿಡೇಷನ್ ಮಾಡ್ತಿರಲ್ಲ, ಈ ಕ್ಷೇತ್ರದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಸರ್?
ಹೌದು ಹಾಂ
ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ದೇಶ ಮುಂದೆ ಇದೆಯಾ ಅಥವಾ ನಮ್ಮ ದೇಶನೂ ಇನ್ನೂ ಇದು ಬೆಳಿಬೇಕಾ?
ಹಾಂ ಇವಾಗ ಅದು
ಇದು ಈ ಸ್ಕೋಪ್ ಹೇಗಿದೆ ಈ ಫೀಲ್ಡ್ಗೆ ಅಂತ?
ಈ ಫೀಲ್ಡಿಗೆ ತುಂಬ ಸ್ಕೋಪ್ ಇದೆ.
ಮತ್ತು ಇದ್ರ ಜೊತೆಗೆ ಇನ್ನೊಂದು, ತುಂಬ ಜನ ಈಗ ಇಂಜಿನಿಯರಿಂಗ್ ಮಾಡ್ತಾ ಇರುವಂಥವ್ರು ಈ ಫೀಲ್ಡಿಗೆ ಬರುವಂಥವ್ರಿಗೆ ಇದರಲ್ಲಿ ಯಾವ ರೀತಿ ಜಾಬ್ ಅಪಾರ್ಚುನಿಟೀಸು, ಕರಿಯರ್ ಮಾಡ್ಕೊಳ್ಳೋಕೆ ಏನು ಅವಕಾಶ ಇದೆ ಅಂತ?
ಹಾಂ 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 ಕರಿಯರ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ರೆ ಅದಕ್ಕೆ ಏನು ಅಂತ ಹೇಳಿದ್ರೆ, ಫಸ್ಟು ಇಲ್ಲಿ ಏನಂದರೆ ಇದಕ್ಕೆ ಏನೋ there are some pre requisites ಅಂತ ಇರುತ್ತೆ.
ಹ್ಞೂ
ಇಷ್ಟು ಮಿನಿಮಮ್ ಹತ್ತು ವರ್ಷ ಎಕ್ಸ್ಪೀರಿಯನ್ಸು ಆಗಿರಬೇಕು ಈ ಥರ ಇಂಡಸ್ಟ್ರಿ ಒಳಗೆ ಅಂತ.
ಹ್ಞೂ
ಸೊ ಆ ಆ ಥರ ಇದ್ದಿದ್ದಾಗ ಅವರು ಆ ಥರ ಕರೆಕ್ಟಾಗಿ ಅವರು ಇದು ಅವ್ರದ್ದು ಕೆರಿಯರ್ ಚೂಸ್ ಮಾಡ್ಕೋಬೇಕಂದ್ರೆ ಅವ್ರು ಆ ಇಂಡಸ್ಟ್ರಿ ಒಳಗೆ ಕರೆಕ್ಟಾಗಿ ಹೋಗ್ಬಿಟ್ಟು ಮಿನಿಮಮ್ ಹತ್ತು ವರ್ಷದ ಅನುಭವ ಇದ್ದ ಮೇಲೆ ಮಾತ್ರ ಯಾರ ಜೊತೆಗಾರು ಸೀನಿಯರ್ ಜೊತೆ ಕೆಲಸ ಮಾಡಿಕೊಂಡು ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ತೊಗೊಂಡು ಆಮೇಲೆ ಇಂಥವಕ್ಕೆ ಅಪ್ಲೈ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಇವ ಇವಾಗಿನ ಇದಕ್ಕೆ ತುಂಬ ಸ್ಕೋಪ್ ಇದೆ. ಯಾಕಂದರೆ ನಮಗೆ ವ್ಯಾಲ್ಯೂಯೇಟರ್ಸು ನಮ್ಮ ಕಂಟ್ರಿ ಒಳಗೆ ತುಂಬ ಶಾರ್ಟೇಜ್ ಇದ್ದಾರೆ. ಯಾಕಂದರೆ ಯಾರಿಗೂ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಫೀಸ್ದು ತುಂಬ ಪ್ರಾಬ್ಲಮ್ ಇದೆ.
ಹ್ಞೂ
ಗೌರ್ಮೆಂಟ್ ಅವರು ಫೀಸ್ನ ರ್ಯಾಷನಲೈಸ್ ಮಾಡಿಲ್ಲ, ಇನ್ನು ತುಂಬ ಕಡಿಮೆ ಮಟ್ಟದಲ್ಲಿ ಫೀಸ್ನ ಫಿಕ್ಸ್ ಮಾಡಿದ್ದಾರೆ.
ಹ್ಞೂ
ಸೊ ಅದಕ್ಕೆ ಇವಾಗ ರೆಪ್ರೆಸೆಂಟೇಷನ್ ಹೋಗಿದೆ ಗೌರ್ಮೆಂಟ್ ಆಫ್ ಇಂಡಿಯಾಗೆ ದಟ್ ಏನೋ ಮಿನಿಮಮ್ ಇಷ್ಟು ನಾವು ವ್ಯಾಲ್ಯೂಯೇಷನ್ ಮಾಡೋದರಾಗಲಿ ವ್ಯಾಲಿಡೇಷನ್ ಮಾಡೋದ್ರಾಗಲಿ ಒಂದು ಸ್ಟ್ಯಾಂಡರ್ಡೈಸೇಷನ್ ತನ್ನಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಅಂದರೆ ಈ ಕಾಲೇಜ್ಗಳಲ್ಲಿ ಬೇರೆ ಈಗ ಹೆಂಗೆ, ಈಗ ಫಾರ್ ಎಕ್ಸಾಂಪಲ್ ಕಂಪ್ಯೂಟರ್ ಸೈನ್ಸ್ ಮಾಡ್ತಾರೆ, ಸಿವಿಲ್ ಇಂಜಿನಿಯರಿಂಗ್ ಮಾಡ್ತಾರೆ, ಆರ್ಕಿಟೆಕ್ಚರಲ್ಲಿ ಇಂಜಿನಿಯರಿಂಗ್ ಮಾಡ್ತಾರೆ.
ಅದ್ರದ್ದು ನಡೀತಾ ಇದೆ. ಆ್ಯಂಡ್ ಹಾಂ ಹೌದು.
ಅದೇ ರೀತಿ ವ್ಯಾಲಿಡೇಷನಲ್ಲೂ ಕೂಡ ಈ ರೀತಿ ಇಂಜಿನಿಯರಿಂಗ್ ಮಾಡೋದಕ್ಕೆ ಅವಕಾಶ ಇದೆಯಾ?
ಹೌದು. ಹೌದು ಇದೆ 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 ಇದೆ.
ಅದನ್ನು ಹೆಚ್ಚು ಸ್ಕೋಪ್ ಕೊಡಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸೊ ಈ ಕರ್ನಾಟಕದಲ್ಲಿ ಈ ಥರ ಸ್ಕೋ ಕಾಲೇಜಸ್ ಎಲ್ಲ ಇದೆಯಾ?
ಕಾಲೇಜಸ್ ಇದ್ದಾವೆ ಇದ್ದಾವೆ ಕರ್ನಾಟಕ ಒಳಗೆ ಕಾಲೇಜಸ್ ಇದ್ದಾವೆ.
ಹ್ಞೂ ಹ್ಞೂ
ಅದನ್ನು ಕರೆಕ್ಟಾಗಿ ಅವ್ರನ್ನ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಪ್ಲೇಸ್ಮೆಂಟ್ ಆ್ಯಂಡ್ ಟ್ರೈನಿಂಗ್ ಅಂತ ಅಕಾಡೆಮಿ, ಕ್ವಾಲಿಟಿ ಸರ್ಕಲ್ಸ್ ಅಂತ ಎಲ್ಲ ಮಾಡ್ತಾ ಇದ್ದಾರೆ ಎಲ್ಲ ಇಂಜಿನಿಯರಿಂಗ್ ಕಾಲೇಜಸ್ಗಳಲ್ಲಿ.
ಹ್ಞೂ
ಸೊ ಅಲ್ಲಿ ಇವು ಹುಡುಗರು ಹೋಗ್ಬಿಟ್ಟು ಅದನ್ನು ಆ ಒಂದು ಪರ್ಟಿಕ್ಯುಲರ್ ಇದರಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿಕೊಂಡು ಇಂಟ್ರ್ಯಾಕ್ಟ್ ಮಾಡಿ ಆ ಪರ್ಟಿಕ್ಯುಲರ್ ಕಾಲೇಜ್ನ ಡೀನ್ ಅವ್ರ ಜೊತೆಗೆ ಇದು ಮಾಡಿಕೊಂಡು ಮುಂದೆ ಹೋಗೋ ಥರ ಒಂದು.
ಈಗ ಇಂಜಿನಿಯರಿಂಗ್ ಮಾಡ್ತಾ ಇರುವಂಥ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಈ ವ್ಯಾಲಿಡೇಷನ್ ಫೀಲ್ಡಲ್ಲಿ ಆಸಕ್ತಿ ಇದ್ದರೆ ನಿಮ್ಮ ಸಂಸ್ಥೆಯಲ್ಲಿ ಅವ್ರಿಗೇನಾದರೂ ಇಂಟರ್ನ್ಶಿಪ್ಪು, ಟ್ರೈನಿಂಗು ಆ ಥರ ಕೊಡಿ?
ಹಾಂ ಹಾಂ ಕೊಡ್ತೀವಿ ಕೊಡ್ತೀವಿ ಡೆಫಿನೆಟ್ಲಿ ಕೊಡ್ತೀವಿ.
ಹ್ಞೂ
ಅವ್ರಿಗೆ ನಾವು ಸಹಕರಿಸ್ಬಿಟ್ಟು ಅವ್ರಿಗೆ ನಾವು ಇದು ಟ್ರೈನ್ ಮಾಡಿ ಅವ್ರಿಗೆ ಏನೇನು ಬೇಕು ಅಂತ ಎಲ್ಲ ಎಂಪವರ್ ಮಾಡ್ತೀವಿ ಅವ್ರಿಗೆ.
Okay sir, thank you sir.
ಹಾಂ, Thank you.
ಇದು ಶ್ರೀನಾಥ್ ಅವ್ರ ಮಾತು. ಆ, ಈ ವ್ಯಾಲಿಡೇಷನ್ ಅನ್ನುವಂಥ ಫೀಲ್ಡ್ ಏನಿದೆ, ಇದು ಭಾಳ ಸ್ಕೋಪ್ ಇರುವಂಥದ್ದು. ಆ, ಬೇರೆ ದೇಶಗಳಿಗೆ ಹೋಲಿಸಿದರೆ ನಮ್ಮ ದೇಶದಲ್ಲೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಭಾಳಷ್ಟು ಮಹತ್ವ ಬರ್ತಾ ಇದೆ. ಸರ್ಕಾರ ಮ- ಕೈಗೊಳ್ಳುವಂಥ ಯೋಜನೆಗಳು ಇರ್ಬೋದು, ಅದನ್ನು ಕೂಡ ಅದರ ಗುಣಮಟ್ಟ ಪರೀಕ್ಷೆ ಮಾಡುವಂಥದ್ದು. ಅದ್ರ ಜೊತೆಗೆ ಪ್ರೈವೇಟಾಗಿ ಕೂಡ ವಾಣಿಜ್ಯ ಕಟ್ಟಡಗಳು ಆ, ಮತ್ತು ಆ, ಏನು ಇಂಡಸ್ಟ್ರೀಸ್ ಏನಂತ ಕರಿತೀವಿ, ಈ ಆ ಎಕ್ವಿಪ್ಮೆಂಟ್ಸ್ ಕೂಡ ಅವುಗಳ ವ್ಯಾಲಿಡೇಷನ್ ಮಾಡಿ ಸರ್ಟಿಫೈ ಮಾಡುವಂಥ ಒಂದು ವಿಶಿಷ್ಟವಾದಂಥ ಒಂದು ಕ್ಷೇತ್ರದಲ್ಲಿ ಶ್ರೀನಾಥ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಯಾರಿಗಾದರೂ ಈ ಫೀಲ್ಡಲ್ಲಿ ಆಸಕ್ತಿ ಇದ್ದರೆ ಅಥವಾ ಈ ಥರದ ಒಂದು ವ್ಯಾಲಿಡೇಷನ್ ಮಾಡಬೇಕನ್ನುವಂಥವ್ರು ಇದ್ದರೆ ಅವರು ಶ್ರೀನಾಥ್ ಅವ್ರನ್ನ ಕನ್ಸಲ್ಟ್ ಮಾಡ್ಬೋದು. ಅವರು ಈ ಬಗ್ಗೆ ಮಾರ್ಗದರ್ಶನ ಮಾಡ್ತಾರೆ, ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಇದರ ಮಹತ್ವ ಏನು, ಇದರಿಂದ ಯಾವ ರೀತಿ ಅನುಕೂಲತೆ ಏನು ಇದೆ ಅನ್ನುವಂಥದ್ರ ಬಗ್ಗೆ ಅವರು ಆ, ಸಾಕಷ್ಟು ವಿವರಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ತಾರೆ. ಆಮ್, ಸರ್, ಧನ್ಯವಾದಗಳು. ಆ, ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ತುಂಬ ಧನ್ಯವಾದ.
Thank you.
ಧನ್ಯವಾದಗಳು ಸರ್, thank you.